Audio Jungle.
ಈ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜರಿಗೋಸ್ಕರ, ಪ್ರಜರಿಗಾಗಿ ಸುವ್ಯವಸ್ಥಿತವಾದಂಥ ಆಡಳಿತವನ್ನು ಮಾಡಲಿಕ್ಕೆ ಇವತ್ತು ಲೋಕಸಭೆ, ವಿಧಾನಸಭಾ ಚುನಾವಣೆಗಳನ್ನು ಮಾಡಲಾಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭೆಯ ಚುನಾವಣೆ ಅಂಗವಾಗಿ ದೋಟ್ಯಾಳ್ ಹಾಗೂ ಕೇಸೂರು ಗ್ರಾಮದಲ್ಲಿ ಈ ಒಂದು ಚುನಾವಣಾ ಪ್ರಚಾರವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಈ ಗ್ರಾಮದ ಹಿರಿಯರು, ಮಾಜಿ ಶಾಸಕರಾದಂಥ ಶ್ರೀಯುತ ಹಸನ್ ಸಾಬ್ ದೋಟ್ಯಾಳ್ರವರೇ ಮತ್ತು ಹಿರಿಯರಾದಂಥ ರಾಮನಗೌಡ್ರೆ, ಉಮೇಶ್ ಮಂಗಳೂರವರೇ, ಈಗ ತಾನೇ ಮಾತನಾಡಿರ್ತಕ್ಕಂಥ ವಿಜಯ ನಾಯಕ್ರವರೇ, ಹಿರಿಯರಾದ ಗುರುಸಿದ್ದಯ್ಯನವರೇ ಹಾಗೂ ಈ ಗ್ರಾಮದ ಎಲ್ಲ ಹಿರಿಯರೇ, ಯುವಕ ಮಿತ್ರರೇ, ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ಈಗಾಗಲೇ ಮೂರು ಜನ ಈ ಸಭೆಯ ಕುರಿತು ಮಾತನಾಡಿದ್ದಾರೆ. ನಮಗೂ ಕೂಡ ಸಮಯದ ಅಭಾವ. ನಾವು ಏನೋ ಸರಿಯಾಗಿ ಭಾಷಣ ಮಾಡಕ್ ಬಂದ್ರೆ ನೀವು ಮೆರವಣಿಗೆ ಮಾಡಿ ಒಂದು ತಾಸು ಸಮಯವನ್ನ ಕಳೆದ್ರಿ ನೀವು. ಅದಕ್ಕೆ ಭಾಷಣ ಚುಟುಕು ಮಾಡ್ಬೇಕಾಗೈತಿ. ಹೂಲ್ಗೇರಿಗೆ ಹೋಗಿ ಇಂಥದ್ದೇ ಸಭೆಯನ್ನ ನಾವು ಏರ್ಪಡಿಸಿದ್ದೇವೆ. ಅಲ್ಲಿ ಹೋಗ್ಬೇಕಾಗಿರೋದ್ರಿಂದ ಹೆಚ್ಚಿಗೆ ಮಾತನಾಡದೆ ಇವತ್ತು ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದ ನಡುವೆ ದೇಶದಾದ್ಯಂತ ಪೈಪೋಟಿ ಇರತಕ್ಕಂಥದ್ದು. ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಕಾಂಗ್ರೆಸ್ ಪಕ್ಷ ನೂರ ಮೂವತ್ತೈದು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಪಕ್ಷ, ಜೊತೆಗೆ ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಿರ್ತಕ್ಕಂಥ ದೇಶ ಪಕ್ಷ. ಇವತ್ತು ನಾವು ಸ್ವತಂತ್ರ ತಂದು ಕೊಟ್ಟಲ್ಲೇ ಜನ ಅರವತ್ತು ವರ್ಷ ಸತತವಾಗಿ ಆಡಳಿತ ಮಾಡಲಿಕ್ಕೆ ಅವಕಾಶವನ್ನು ಕೂಡ ಕೊಟ್ಟಿದ್ರು. ಆದ್ರೆ ಇವತ್ತು ಬಿಜೆಪಿಯವರ ಹತ್ತು ವರ್ಷ ಆಡಳಿತದಲ್ಲಿ ಅವರು ಮಾತೆತ್ತಿದ್ರ ಅರವತ್ತು ವರ್ಷ ಕಾಂಗ್ರೆಸ್ನವರು ಆಡಳಿತ ಮಾಡಿ ಏನೂ ಮಾಡಿಲ್ಲ, ಹತ್ತು ವರ್ಷದಾಗ ನಾವೆಲ್ಲ ಮಾಡೀವಿ. ಬಹುಶಃ ವೇದಿಕೆ ಮೇಲೆ ಗುರುಸಿದ್ದಯ್ಯನವರು ಕೂತಾರ. ಎಷ್ಟ್ರಿ ವಯಸ್ಸು ನಿಮಗೆ? ಎಪ್ಪತ್ತೈದು. ನಮಗೆ ಎಪ್ಪತ್ತೊಂದು. ನಾಲ್ಕು ವರ್ಷ ನನಕ್ಕಿಂತ ದೊಡ್ಡವರು.
ಅವ್ರಿಗೆ ತಿಳುವಳಿಕೆ ಬಂದು ಸುಮಾರು ಅರವತ್ತೈದು ವರ್ಷ ಆಗೈತೆ ಅಂತ ತಿಳ್ಕೊಳ್ರಿ. ಹತ್ತು ವರ್ಷ ಹಂಗ ಬಾಲ್ಯಾವಸ್ಥೆಯಿಂದ ಹೋಗಿದೆ. ಅರವತ್ತು ವರ್ಷದಿಂದ ಈ ದೇಶ ದೋಟ್ಯಾಳು ಯಾವ ರೀತಿ ಇತ್ತು, ಇವತ್ತು ಯಾವ ರೀತಿ ಇದೆ, ಮತ್ತೆ ಹತ್ತು ವರ್ಷದಾಗ ಬಿಜೆಪಿ ಬಂದ ಮೇಲೆ ಏನು ಬದಲಾವಣೆ ಆಗಿದೆ, ನಿಮ್ಮ ಆತ್ಮಾವಲೋಕನ ಮಾಡಿ ಕೇಳ್ರಿ. ಯಾಕಂದ್ರೆ ನಾವೇನಾರು ಹೇಳಿದ್ರೆ ಸುಳ್ಳು ಹೇಳ್ದಂಗಾಗುತ್ತೆ. ಈ ಮುತ್ತೇನ ಎದುರಿಗೆ ನಿಂತು ನಾವು ಸುಳ್ಳು ಹೇಳೋ ಪ್ರಶ್ನೆನೇ ಇಲ್ಲ. ಯಾಕಂದ್ರ ಅದು ಏನಿದ್ರು ಬಿಜೆಪಿಯವ್ರಿಗೆ ಬಿಟ್ಟಿವಿ ಸುಳ್ಳು ಹೇಳಕ್, ನಾವಮ್ಮ ನಾವು ಮಾತ್ರ ಸುಳ್ಳು ಹೇಳಾಗಿಲ್ಲ. ಹಸನ್ ಸಾಬ್ರು ಹೇಳಿದ್ರೆ ಆಗ್ಲೇ ಅದನ್ನ. ಅವ್ರು ಏನ್ ಹೇಳ್ತಾರ, ಅರವತ್ತು ವರ್ಷ ಆದರೂ ಈ ಕಾಂಗ್ರೆಸ್ನವರು ಏನು ಮಾಡಲಿಲ್ಲ. ಬಹುಶಃ ಈ ಊರಾಗ ಸಾಲ ಎಲ್ಲಿತ್ತು ಅನ್ನೋದು ನೀವು ಗುರುಸಿದ್ದಯ್ಯನವ್ರು ಹೇಳ್ಬೇಕು. ಕೇಸೂರಾಗ ಮತ್ತು ದೋಟಿಯೊಳಗೆ ಎಲ್ಲಿತ್ತು ಸಾಲಿ, ಆಮೇಲೆ ಹೈಸ್ಕೂಲ್ ಯಾವಲ್ಲಿತ್ತು, ಹಸನ್ ಸಾಬ್ರು ಎಲ್ಲಿ ಹೈಸ್ಕೂಲ್ ಓದಿದ್ರು, ಇನ್ನು ಉಳಿದವ್ರು ಎಲ್ಲಿ ಓದಿದ್ರು, ಈಗ ಏನು ಪರಿಸ್ಥಿತಿ ಇದೆ, ಈ ರೀತಿ ಎಲ್ಲವನ್ನ ಲೆಕ್ಕ ಹಾಕಿ ನಮ್ಮ ಕೃಷಿ ಯೋಜನೆಗಳು ಯಾವ ರೀತಿ ಇದ್ವು, ಅವತ್ತು ದೇಶದ ಜನಸಂಖ್ಯೆ ಎಷ್ಟಿತ್ತು, ಇವತ್ತು ದೇಶದ ಜನಸಂಖ್ಯೆ ಎಷ್ಟಿತ್ತು ಇದೆ, ಇವೆಲ್ಲವನ್ನ ತಾಳೆ ಹಾಕ್ತಕ್ಕಂಥದ್ದು ಆಗ್ಬೇಕು. ನಿಮ್ಮ ಮನ್ಯಾಗ ಇಬ್ಬರೇ ಇದ್ರ ಹೊಲ್ದಾಗ ಹತ್ತು ಚೀಲ ಜೋಳ ಬೆಳೆದ್ರೆ ಅದ್ರ ಮೇಲೆ ಎಲ್ಲ ಖರ್ಚು ಮಾಡಿ ಜೀವನ ಮಾಡ್ತೀರಿ. ಹತ್ತು ವರ್ಷ ಆಗೋದ್ರಾಗ ನಾಲ್ಕು ಮಕ್ಕಳಾದ್ರೆ ಎಷ್ಟು ಜನ ಹಾಕಿರಿ, ಎರಡು ಇದ್ದದ್ದು ಆರಾಗತ್ತೆ. ಆರಾದಾಗ ಎಷ್ಟು ಖರ್ಚಾಗತ್ತ, ಇದನ್ನ ಲೆಕ್ಕ ಹಾಕ್ಬೇಕು ನೀವು. ಸ್ವತಂತ್ರ ಬಂದಾಗ ಈ ದೇಶದ ಜನಸಂಖ್ಯೆ ಕೇವಲ ಮೂವತ್ತು ಕೋಟಿ. ಹತ್ತು ವರ್ಷದಿಂದ ನೂರ ಮೂವತ್ತು ಕೋಟಿ. ಹತ್ತು ವರ್ಷದಿಂದ ಹೇಳ್ತೀನಿ ನಾನು, ಇವತ್ತಿಂದ ಹೇಳಗಲ್ಲ ನಾನು. ಹತ್ತು ವರ್ಷದಿಂದ ಹತ್ತು ವರ್ಷದಿಂದ ನೂರ ಮೂವತ್ತು ಕೋಟಿ. ಅವತ್ತು ಮೂವತ್ತು ಕೋಟಿ ಇದ್ದಾಗ ನಮಗೆ ಊಟ ಮಾಡಕ್ಕೆ ಆಹಾರ ಧಾನ್ಯಗಳ ಸಿಗದಂತ ಪರಿಸ್ಥಿತಿಯಲ್ಲಿ ಪರದೇಶದಿಂದ, ಅಮೇರಿಕದಿಂದ ಗೋಧಿ, ಮೆಕ್ಕೆಜೋಳ, ಕೆಂಪು ಜೋಳ ರಷ್ಯಾದಿಂದ ತರಿಸಿ ನಮ್ಮ ಜನರಿಗೆ ಕೊಟ್ಟಿರ್ತಕ್ಕಂಥದ್ದು. ಪ್ರಸಿದ್ಧಯ್ಯನವ್ರಿಗೆ ಗೊತ್ತಿರ್ಬೇಕು, ಕೆಂಪು ಜೋಳ ತಿಂದಿರ್ಬೋದು ಅವರು. ನಾನನ್ಕು ಕೆಂಪು ಜೋಳ ತಿಂದು ಬೆಳೆದವ ನಾನು. ನಮ್ಮ ತಂದೆಯವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ರು. ಗ್ರಾಮ ಪಂಚಾಯತಿಗೆ ತರಿಸಿ ಕಡಿಮೆ ದರದಲ್ಲಿ ರೈತರಿಗೆ ಮಾರಾಟ ಮಾಡಿದ್ರು. ಅವತ್ತೇನು ಪುಕ್ಷಟೆ ಕೊಟ್ಟಿಲ್ಲ. ಅಂದ್ರೆ ಇದು ಈ ದೇಶದ ಪರಿಸ್ಥಿತಿ.
ಹತ್ತು ವರ್ಷದ ಹಿಂದೆ ನಮ್ಮ ಕಾಂಗ್ರೆಸ್ ಆಡಳಿತದಲ್ಲಿ ಇವತ್ತು ಅನೇಕ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಿ, ಕೃಷಿಯಲ್ಲಿ ವೈಜ್ಞಾನಿಕ ಸಮೀಕ್ಷೆ ಮಾಡಿ, ವೈಜ್ಞಾನಿಕರಣಗೊಳಿಸಿ ಅನೇಕ ಬೀಜಗಳನ್ನು ಹೊಸದಾಗಿ ಕಂಡುಹಿಡಿದು, ಔಷಧಗಳನ್ನು ಕಂಡುಹಿಡಿದು ಈ ದೇಶದ ಆಹಾರದ ಉತ್ಪಾದನೆ ಈ ದೇಶದ ಜಗತ್ತಿನ ಎರಡನೇ ಸ್ಥಾನದಲ್ಲಿದೆ. ಇವತ್ತು ನಾವು ಅವತ್ತು ಗೋಧಿ, ಮೆಕ್ಕೆಜೋಳ, ಕೆಂಪು ಜೋಳ ತರಿಸ್ಕೊಂಡವರು ಸೋನಾ ಮಸೂರಿ ಅಕ್ಕಿ, ಮೆಕ್ಕೆಜೋಳ ಬೇರೆ ದೇಶಕ್ಕೆ ನಾವು ರಫ್ತು ಮಾಡ್ತಾ ಇದ್ದೇವೆ. ಈ ಸಾಧನೆ ಯಾರದು? ಅರವತ್ತು ವರ್ಷದ ಸಾಧನೆ, ಅರವತ್ತು ವರ್ಷದ ಸಾಧನೆ ಇದು. ಅವತ್ತು ನಿಮ್ಮೂರಾಗ ಐದನೇತ್ತೆ ಸಾಲಿತ್ತು, ಏಳನೇತ್ತೆ ಇರಲಿಲ್ಲ. ಇವತ್ತು ಪಿ ಯು ಕಾಲೇಜ್ ಇದೆ. ಇದು ಇಡೀ ದೇಶದ ಪರಿಸ್ಥಿತಿ. ಮೊದಲನೇ ಚುನಾವಣೆಯಲ್ಲಿ ತೊಂಬತ್ತೈದು ಪರ್ಸೆಂಟ್ ಜನ ಈ ಓಟ್ ಹಾಕ್ಬೇಕಾದಾಗ ಅವಾಗ ಚೀಟಿ ಇತ್ತು, ಈಗ ಬಟನ್ ಒತ್ತದ ಬನತೆ. ಈಗನೂ ಸಹಿ ಮಾಡ್ತೀರಿ ನೀವು. ಒಳಗೆ ಹೋಗ್ಬೇಕಾದ್ರ ನಿಮ್ಮದೆಲ್ಲರದು ಸಹಿ ಮಾಡಿಸ್ಕೊತಾರೆ, ಹೆಣ್ಮಕ್ಳದು, ನಮ್ಮದು, ನಿಮ್ಮದು ಎಲ್ಲರೂ ಸಹಿ ಮಾಡಿ ಆ ಬಟನ್ ಒತ್ತಕ್ ಹೋಗ್ಬೇಕು. ಅವತ್ತು ಬಟನ್ ಒತ್ತವರು ಅವತ್ತು ಒಳಗೋಗಿ ಓಟ್ ಹಾಕರ್ದು ತೊಂಬತ್ತೈದು ಪರ್ಸೆಂಟ್ ಜನ, ನೂರು ಮಂದಿ ಓಟ್ ಹಾಕಿದ್ರ ತೊಂಬತ್ತೈದು ಪರ್ಸೆಂಟ್ ಜನ ಹೆಬ್ಬಟ್ಟು ಒತ್ತಿದ್ರು. ಇವತ್ತು ತೊಂಬತ್ತೈದು ಪರ್ಸೆಂಟ್ ಜನ ಸಹಿ ಮಾಡ್ತಾರೆ. ಇದನ್ನು ಮಾಡಿದವ್ರು ಯಾರು? ಹಂಗ ಇನ್ನ ನೋಡ್ರಿ ನೀವು ಈ ದೇಶದಾಗ ಎಷ್ಟು ಡ್ಯಾಮ್ಗಳದಾವು. ಬೇರೆ ದೇಶದ ಬಿಟ್ಟು ಇದು ನಮ್ಮ ದೇಶಕ್ಕೆ ಬಿಟ್ಟು ಬಿಡ್ರಿ. ನಮ್ಮ ಕರ್ನಾಟಕದಾಗ ಸುಮಾರು ಹದಿಮೂರು ಡ್ಯಾಮ್ಗಳದಾವ. ಇದರಲ್ಲಿ ಒಂದು ಡ್ಯಾಮ್ ಅನ್ನ ಸ್ವತಂತ್ರ ಪೂರ್ವದಲ್ಲಿ ಮೈಸೂರು ಮಹಾರಾಜರು ಕಟ್ಸಿರ್ತಕ್ಕಂಥದ್ದು. ಆ ಒಂದು ಡ್ಯಾಮ್ ಅನ್ನು ಕೃಷ್ಣರಾಜ ಅದು ಆ ಕಾವೇರಿ ಕಾವೇರಿ ನದಿಗೆ ಏನು ಕಟ್ಟಿರಲ್ಲ ಕೆ ಆರ್ ಎಸ್, ಅದು ಒಂದು ಡ್ಯಾಮ್ ಅನ್ನ ಬಿಟ್ರೆ ಉಳಿದ ಎಲ್ಲಾ ಡ್ಯಾಮ್ಗಳನ್ನ ಕಾಂಗ್ರೆಸ್ ಪಕ್ಷ ಕಟ್ಟಿದೆ. ಹತ್ತು ವರ್ಷದಾಗ ನರೇಂದ್ರ ಮೋದಿಜಿಯವರು ಒಂದು ಡ್ಯಾಮ್ ಕಟ್ಟ್ಯಾರನ್ನ ನೀವರ ಹೇಳ್ರಿ, ಅಥವಾ ಇಲ್ಲಿ ಯಾರು ಭಾಷಣ ಮಾಡಕ್ ಬರ್ತಾರ ಅವ್ರನ್ನ ಫೋನ್ ಮಾಡ್ಯಾರ ಕೇಳ್ರಿ. ಒಂದು ಡ್ಯಾಮ್ ಕಟ್ಟ್ಯಾರ ಅಂದ್ರ ನಾವು ರಾಜಕೀಯನ ಬಿಟ್ಟು ಬಿಡ್ತೀವಿ ನಾವು. ಆ ಒಂದು ಚೆಕ್ ಡ್ಯಾಮ್ ಕಟ್ಟಕ್ಕಾಗಿಲ್ಲ ಇವ್ರಿಗೆ, ಸುಮ್ಮನೆ ಕತೆ ಹೇಳ್ತಾರ. ಅದಕ್ಕ ನಿಮ್ಮ ಮನಸ್ಸು ಹೆಂಗಾಗತ್ತಂದ್ರ, ಅವರು ಅರವತ್ತು ವರ್ಷ ಮಾಡ್ಲಾರ್ದನ್ನ ಮೋದಿ ಅವರು ಹತ್ತು ವರ್ಷದಾಗ ಮಾಡ್ಯಾರ ಅಂದ್ಗಳೇ ನಮ್ಮ ಹುಡುಗರು ಎಲ್ಲ ಅವ್ರಿಗೇನು ಗೊತ್ತಿಲ್ಲ ಪಾಪ. ಯಾಕಂದ್ರೆ ಅವ್ರು ಹುಟ್ಟಿ ಇಪ್ಪತ್ತೈದು ವರ್ಷ ಆಗೈತಿ. ಈಗ ಮೋದಿ ಬಂದು ಹತ್ತು ವರ್ಷ ಆತು. ಮೋದಿ ಬರೋದ್ರಾಗ ಅವ್ರು ಹದಿನೈದು ವರ್ಷದವ್ರು ಇದ್ರು. ಹದಿನೈದು ವರ್ಷದವ್ರು ಅಂದ್ರ ಭಾಳ ಆದ್ರೆ ಎಂಟನೇತ್ತೆ ಒಂಬತ್ತನೇತ್ತೆ ಓದ್ತಿರ್ತಾರ. ಅವ್ರಿಗೆ ಇತಿಹಾಸನೂ ಗೊತ್ತಿಲ್ಲ, ಹಿಂದಲ್ದ ಏನೂ ಗೊತ್ತಿಲ್ಲ, ಮನ್ಯಾಗ ತಂದೆ ತಾಯಿನೂ ಕೇಳಗಲ್ಲ ಅವರು. ಮೋದಿ ಅಂದ್ಗಳೇನೆ ಚಪ್ಪಾಳೆ ಹೊಡೆದು ಬಿಡೋದು. ಏನೈತಿ ಮೋದಿ ಅಂದ್ರೆ ಖಾಲಿ ಚೊಂಬು. ನಮ್ಮ ಕಾಂಗ್ರೆಸ್ನವರು ಮೊನ್ನೆ ಟಿವಿಯಾಗ ತೋರಿಸಿದ್ರಲ್ಲ, ಸಿದ್ದರಾಮಯ್ಯನವರು, ಸುರ್ಜೇವಾಲಾ, ನಮ್ಮ ಡಿ ಕೆ ಶಿವ ಖಾಲಿ ಚೆಂಬು ಕೊಡ್ತಕ್ಕಂಥದ್ದು ಬಿಜೆಪಿ ಸರ್ಕಾರ. ಇವತ್ತು ನೀವು ನಮ್ಮ ನಮ್ಗೆ ಅವ್ರು ಹೇಳೋಣ ಬೇಕಾದ್ರೆ, ನೀವು ಎಂದ ಕರಿತೀರಿ ಐದನೇ ತಾರೀಕಿನೊಳಗ ಆಚಕ್ಕೊಂದು ಮೈಕ್ ಇಡ್ರಿ, ಈಚಕ್ಕೊಂದು ಮೈಕ್ ಇಡ್ರಿ, ನಾವು ನಿಂತು ಮಾತಾಡ್ತೀವಿ, ಅವರು ನಿಂತು ಮಾತಾಡ್ಲಿ. ಇವತ್ತು ನಿನ್ನಿದ್ ಬೇಡ, ನಮ್ಮ ಸಿದ್ದರಾಮಯ್ಯನವ್ರು ಕೊಟ್ಟದ್ದು ಬೇಡ, ನಮ್ಮ ಮುಂದೆ ನಾವು ಕೊಡೋದು ಬೇಡ. ಹಿಂದ ಅರವತ್ತು ವರ್ಷದ ಮಾಡಿದ್ದೇನು, ಇವರು ಹತ್ತು ವರ್ಷದಾಗ ಮಾಡಿದ್ದೇನು. ನಮ್ಮದು ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೀತಕ್ಕಂಥ ಪಕ್ಷ. ಇವತ್ತು ಬಡವರ ಪಕ್ಷ, ಬಡವರಿಗಾಗಿ ಸರ್ವರಿಗೂ ಸಮಪಾಲು, ಸರ್ವರಿಗೆ ಸಮಬಾಳನ್ನ ಕೊಟ್ಟಿರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಇವತ್ತು ಆ ಸರ್ವರಿಗೆ ಸಮಪಾಲು ಕೊಡ್ಬೇಕಾದ್ರ ಅದಕ್ಕೊಂದು ಸಂವಿಧಾನ ಬೇಕು. ಆ ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿ ಇಡೀ ಜಗತ್ತಿನಲ್ಲಿ ಅತ್ಯಂತ ಅರ್ಥಪೂರ್ಣವಾದಂತಹ ಸಂವಿಧಾನ ಯಾವುದಾದ್ರೂ ಇದ್ರೆ ಅದು ಭಾರತದ ದೇಶದ್ದು ಅನ್ನೋದನ್ನ ತಾವ್ಯಾರು ಕೂಡ ಮರಿಬಾರದು. ಅದಕ್ಕ ಇವತ್ತು ಅಚ್ಚೇ ದಿನ ನಾಯಕ ಅಂದಗಳಿಗೆ ಹೇಳಿದ್ನಲ್ಲ ನಮ್ಮ ವಿಜಯ ನಾಯಕ್, ಅದು ಬಂದಿಲ್ಲ, ಬರೋದೂ ಇಲ್ಲ. ಅದಕ್ಕೆ ನೀವು ಯೋಚನೆ ಮಾಡ್ಬೇಕು. ಇವತ್ತು ನಾವು ಏನೇನು ಕೊಟ್ಟಿವಪ್ಪ, ಈಗಾಗಲೇ ಶೇಖರ್ ಗೌಡರು, ಹಸನ್ ಸಾಬ್ರು, ನಮ್ಮ ಸಿದ್ದರಾಮಯ್ಯನವರು ಮಾತು ಕೊಟ್ಟಂತೆ ಏನ್ ಹೇಳಿದ್ರು, ನಾವು ಒಂಬತ್ತು ತಿಂಗಳಿಂದ ಇದೇ ವೇದಿಕೆ ಮ್ಯಾಗ ನಿಂತು ಮಾತಾಡಿದ್ವಿ ನನ್ನ ಚುನಾವಣೆಗೆ. ಇವತ್ತು ನಾ ಸೋತಿರ್ಬೋದು, ನನ್ನ ದುರ್ದೈವ ಇರಬಹುದು, ಅಥವಾ ಏನೋ ಆಗಿರಬಹುದು, ಆದರೆ ನನ್ನ ಚುನಾವಣೆಯಲ್ಲಿ ಇಡೀ ಕರ್ನಾಟಕದಲ್ಲಿ ಎರಡು ನೂರ ಇಪ್ಪತ್ನಾಲ್ಕು ಸ್ಥಾನಗಳಲ್ಲಿ ನೂರ ಮೂವತ್ತೈದು ಸ್ಥಾನಗಳನ್ನು ಕೊಟ್ಟಿದ್ದಾರೆ ಜನ. ಇದು ನಮ್ಮ ಪಕ್ಷದ ತತ್ವ ಸಿದ್ಧಾಂತ. ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ನಡ್ಕೊಳ್ತಕ್ಕಂಥ ನೇರ ನಿಷ್ಠುರ ರಾಜಕಾರಣಿ. ಇವತ್ತು ಅವ್ರ ಮಾತೆಂದೂ ತಪ್ಪಿಲ್ಲ. ಹಿಂದೆ ಏ ತಮ್ಮ ಏ ಇಳಿಸ್ರಪ್ಪ, ಅವ್ರು ಇಳಿಸಿ ಮನೆಗೆ ಕಳ್ಸ್ರಿ. ಅದಕ್ಕ ಇವತ್ತು ಅಂಥವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ನಡೆದಿದೆ. ಇವತ್ತು ನಾವೇನು ಈ ದೇವಸ್ಥಾನದ ಮುಂದೆ ನಿಂತು ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ವಿ, ಐದಕ್ಕೆ ಐದು ಗ್ಯಾರಂಟಿ ಕೊಟ್ಟಿದ್ದೀವಿ. ಈಗ ಮತ್ತೆ ಐದು ಗ್ಯಾರಂಟಿ ಕೇಂದ್ರ ಸರ್ಕಾರದಾಗ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರ ಏನೇನು ಕೊಡ್ತೀವಿ ಅನ್ನೋದ್ರ ಶೇಖರ್ ಗೌಡ್ರು ನಿಮಗೆ ವಿವರವಾಗಿ ಕೊಟ್ಟಿದ್ದಾರೆ, ನಾನು ಅದ್ರ ಬಗ್ಗೆ ಹೇಳೋದಿಲ್ಲ. ಇನ್ನ ಬಿಜೆಪಿ ಅವರ ಅಜೆಂಡಾ ಏನಂದ್ರೆ, ಅವರು ಎರಡು ಸರಿ ಬಹಳ ಬಹುಮತದಿಂದ ಆಯ್ಕೆಯಾದರು. ಈ ಸರಿ ಅವ್ರಿಗೆ ಬುಗುಲೈತೆ. ಅವರು ಕರ್ನಾಟಕದಾಗ ವಿಧಾನಸಭಾ ಚುನಾವಣೆ ನಡೆದರೆ ಮೋದಿಯವರು ಇಪ್ಪತ್ತೆಂಟು ಬಾರಿ ಪ್ರಚಾರಕ್ಕೆ ಬಂದಿದ್ರು, ಇಪ್ಪತ್ತೆಂಟು ಬಾರಿ. ಈ ಸಾರಿ ಇಪ್ಪತ್ತೆರಡು ಬಾರಿ ಬರೋರು, ಇಪ್ಪತ್ತೆರಡು ಬಾರಿ ಬರ್ತಾರಂತೆ. ಎಷ್ಟು ಬಾರಿ ಬರ್ತಾರೋ ಗೊತ್ತಿಲ್ಲ. ಹಂಗ ಒಂದಿದ್ದದ್ದು ಹಿಂಗ್ ಚೇಂಜ್ ಆಗುತ್ತೆ, ಹಿಂಗಿದ್ದ ಹಂಗ್ ಚೇಂಜ್ ಆಗುತ್ತೆ. ಅವ್ರು ಏನ್ ಮಾಡಿದ್ರೆ ನಡೀತಿರುತ್ತೆ. ಅದು ತಾಯಂದ್ರಿಗೆ ಆಗ್ಲೇ ಎಲ್ಲಾರ ಮನಸ್ಸಿನಾಗ ಮಾಡ್ಬಿಟ್ರ ಅವರು. ನೀವ್ ಹೇಳಿದ್ರು ಹಾಕಲ್ಲ, ಯಾರು ಹೇಳಿದ್ರು ಹಾಕಲ್ಲ, ಕಾಂಗ್ರೆಸ್ಗೆ ಹಾಕದ ಅವ್ರು. ಅದಕ್ಕೆ ನೀವು ಯೋಚನೆ ಮಾಡ್ರಿ, ನಿಮ್ಮ ಗೆಳೆಯರಿಗೆ ಯೋಚನೆ ಮಾಡಕ್ ಹೇಳ್ರಿ, ನಿಮ್ಮ ಬಂಧುಗಳಿಗೆ ಹೇಳ್ರಿ. ಯಾಕಂದ್ರೆ ಈ ಸರ್ಕಾರ ಬಂದ್ರೆ ನಮಗೇನು ಇಲ್ಲ, ಬರೇ ಭಾಷಣ. ಅಚ್ಚೆ ದಿನ ಆಯಾಗ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಬೇಟಿ ಪಡಾವ್ ಬೇಟಿ ಬಚಾವ್. ನಾವ್ ಇಷ್ಟು ದಿನ ಮಾಡಿಲ್ಲ. ಈ ಊರಾಗ ಹೆಣ್ಮಕ್ಳನ್ನ ಯಾರು ಓದಿಸಿಲ್ಲ ನೀವು. ಈ ಮೋದಿಯವ್ರು ಬಂದ್ಮೇಲೆ ಓದ್ಸಕತ್ತೀವಿ ನಾವು. ಸುಮ್ನೆ ಬಾತಕಾನಿ ಮನ್ ಕಿ ಬಾತ್ ಏನ್ ಮಾಡಿದ್ರಪ್ಪ? ಮನ್ ಕಿ ಬಾತ್ ರೇಡಿಯೋದಾಗ ಮಾತಾಡ್ಬಿಟ್ರ ಆತ. ಇವರು ಇಲ್ಲಿ ಮುಂದೆ ಕುಂತಾರಲ್ಲ ಮಾಧ್ಯಮದ ಗೆಳೆಯರು, ಮೋದಿ ಅವರು ಹತ್ತು ವರ್ಷದಾಗ ಒಂದು ದಿವಸನೂ ಪತ್ರಿಕಾಗೋಷ್ಠಿ ಮಾಡಿಲ್ಲ. ಯಾಕೆ ಮಾಡಿಲ್ಲಪ್ಪ? ದೇಶದ ಪ್ರಧಾನಿ ಆದವರು ಹೊರದೇಶಕ್ಕೆ ಹೋಗೋ ಹೊತ್ನ್ಯಾಗ ನಾ ಯಾಕೆ ಹೋಗ್ತೀನಿ ಅಂತ ಹೇಳ್ಬೇಕು, ಕಾನೂನಿದೆ ಅದು. ಅಲ್ಲಿಂದ ಬಂದ್ಗಳೇ ಅಲ್ಲಿ ಏನು ಮಾತಾಡೀನಿ, ಅಲ್ಲಿಂದ ಏನ್ ಲಾಭ ಆತು, ಅಥವಾ ಅದು ಪರದೇಶಕ್ಕೆ ಹೋಗಿದ್ದೆ, ನನ್ನ ದೇಶದಿಂದ ಇಂಥದನ್ನ ಕೊಡ್ತೀನಂತ ಹೇಳಿ ಬಂದಿನಿ ಅಂತ ಹೇಳ್ಬೇಕು. ಈಗ ನಾವು ಕೊಡ್ಬೇಕು, ನಮಗೆ ಅವ್ರು ಕೊಡ್ಬೇಕು. ಇಲ್ಲಿ ಓಣ್ಯಾಗ ಯಾರಿಗಾರ ತ್ರಾಸ ಆದಾಗ ನೀವು ಕೊಡಗಲ್ಲ, ಸಹಾಯ ಮಾಡಗಲ್ಲ. ಹಂಗ ಒಂದು ದೇಶದಾಗ ತೊಂದರೆ ಆದ್ರೆ ನಾವು ಕೊಡ್ಬೇಕು, ನಮಗ್ ತೊಂದರೆ ಆದ್ರೆ ಅವ್ರು ಕೊಡ್ಬೇಕು. ಇದನ್ನ ಏನೂ ಇಲ್ಲ. ವಾದ್ರನ್ನ ಮೋದಿ ಅವರು ಇಲ್ಲೇ ನೋಡ್ರಿ, ನೀವು ಕರ್ನಾಟಕಕ್ಕೆ ಬರ್ಬೇಕಾದಾಗ ಅವ್ರು ಡೆಲ್ಲಿ ಹತ್ತ ಹೊತ್ನ್ಯಾಗ ವಿಡಿಯೋದವ್ರು ತೋರಿಸ್ತಾರೆ. ಅಲ್ಲಿ ಒಂದು ಬೂದು ಬಣ್ಣದ ಇದನ್ನ ಹಾಕ್ಕೊಂಡ್ ಬಂದಿರ್ತಾರ, ಪ್ಯಾಂಟು ಶರ್ಟು ಕೋಟು. ಕರ್ನಾಟಕದ ಇಳೆ ಹೊತ್ನ್ಯಾಗ ಅದು ಬಿಳೆ ಬಣ್ಣ ಆಗಿರುತ್ತೆ.
ಮತ್ತೆ ಕರ್ನಾಟಕದಿಂದ ಒಳ್ಳೆ ಹತ್ತಿ ಇನ್ನೊಂದು ಮಹಾರಾಷ್ಟ್ರದಾಗ ಇಳಿದ್ರ ಅಡದಿಗೆ ಅದು ಮತ್ತೊಂದು ಕರೆ ಬಣ್ಣ ಆಗಿಡುತ್ತೆ. ಅಂದ್ರೆ ಇವರು ಸೋಕಿಲಾಲ್ರಂತ ಜನ ಹೇಳ್ತಾರ. ಆಗಲೇ ನಾ ಹೇಳೋದಲ್ಲಿದು, ಜನ ಹೇಳ್ತಕ್ಕಂಥದ್ದು ಬಿಜೆಪಿ ಅವರು ಸೋಕಿಲಾಲ್ರಂತ. ನೀವು ತೀರ್ಮಾನ ಮಾಡ್ರಿ, ಅದ್ರಾಗ ಏನೈತೆ? ನಾವೇನು ನಿಮಗೂ ರೊಕ್ಕ ಕೊಟ್ಟಿಲ್ಲ, ಅವ್ರು ರೊಕ್ಕ ಕೊಟ್ರೆ ಏನ್ ಮಾಡ್ಯಾರ ಅದು ಅವ್ರಿಗೆ ಬಿಟ್ಟದ್ದು. ಆದ್ರೆ ಇವತ್ತು ಯೋಚನೆ ಮಾಡ್ಬೇಕು ನಾವು. ಇವತ್ತು ಅಮಿತ್ ಶಾ ಅವರು ಒಂದ್ ಕಡೆ ಹೇಳ್ತಾರೆ, ಹೇಳಿದ್ರಲ್ಲ ಹಸನ್ ಸಾಬ್ರು, ನಿಮ್ಮ ವಾಟ್ಸಪ್ನಾಗ ನೋಡಿ ಕೇಳ್ರಿ ನೀವು ಅಂತೇಳಿ. ए बार बीजेपी ये देश में आए तो ये S C S T O B C का लोगों का रिजर्वेशन समाप्त करेंगे. ಹಿಂಗ್ ಕೈ ಮಾಡ್ಯಾರ. ಅರ್ಥ ಆತಿಲ್ಲ ನಿಮಗ? ಚಪ್ಪಾಳಿನ ಹೊಡೆವಲ್ರಿ. ಒಂದ್ ವೇಳೆ ಈ ದೇಶದಾಗ ಈ ಸರಿ ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಎಸ್ ಸಿ ಎಸ್ ಟಿ ಜನರಿಗೆ, ಹಿಂದುಳಿದ ವರ್ಗದವರಿಗೆ, ಇತರರಿಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಮೀಸಲಾತಿಯನ್ನ ರದ್ದು ಮಾಡಿ ಸರಿಸಮಾನವಾಗಿ ಹಂಚುತ್ತೇವೆ. ಅವಾಗ ಏನಿಲ್ಲ, ಯಾರು ಮೆರಿಟ್ ಇರ್ತಾರ ಅವರಿಗೆ ನೌಕರಿ, ನಿಮಗ ಅಕ್ಕಿನೂ ಇಲ್ಲ, ಗೋಧಿನೂ ಇಲ್ಲ, ನಿಮಗ ಮತ್ತೆ ಹೊಲಕ್ಕೆ ಟ್ಯಾಕ್ಸ್. ಮೊದಲ ಹಿಂದಕ್ಕ ಆ ಬಿರಾಡ ಅಂತ ಕಟ್ತಿದ್ರಿ ನೀವು ಹೊಲಕ್ಕ, ಹೌದೇನ್ರಿ ಹಸನ್ ಸಾಬ್ರ? ಅದನ್ನ ನಮ್ಮ ಇಂದಿರಾ ಗಾಂಧಿ ಅವರಿದ್ದಾಗ ಐದು ಎಕರೆ ಇದ್ರ ಒಂದ ರೂಪಾಯಿ ಮಾಡಿದ್ರು, ಇನ್ನೂ ಅದ ಐತಿ. ಅದಕ್ಕಿಂತ ಮ್ಯಾಲಿದ್ರ ಐದು ರೂಪಾಯಿ. ಯಾರೋ ನೂರು ರೂಪಾಯಿ ಕಟ್ತೀರೇನು ಹೇಳ್ರಿ ನೀವು. ಹಪ್ತೇನ ಇದ್ರದ್ದು ಹೊಲದ್ದು ನೂರು ರೂಪಾಯಿ ಕಟ್ಟಿದವ್ರು ಯಾರು ಇದ್ರ ಕೈ ಹತ್ರ ನೋಡಮ್ಮ, ಯಾರೂ ಇಲ್ಲ. ಅದನ್ನ ಒಳ್ಳೆ ತರ್ತಾರ ಅವರು. ಯಾಕಂದ್ರ ಇಂದಿರಾ ಗಾಂಧಿ ಅವರಿದ್ದಾಗ, ದೇವರಾಜ ಅರಸು ಮುಖ್ಯಮಂತ್ರಿಗಳಾಗಿದ್ದಾಗ ಉಳುವವನೇ ಭೂಮಿ ಒಡೆಯ ಅಂತ ಹೇಳಿದ್ರು. ನಮ್ಮ ತಾಲೂಕಿನಲ್ಲಿ ಸಾವಿರಾರು ಎಕರೆ ಚಳಗೇರಿ ದೇಶ ಇರೋದು, ಕಾಟಾಪುರ ದೇಶ ಇರೋದು, ಯಲಬುಣಚಿ ದೇಶ ಇರೋದು ಭೂಮಿ ಕಸ್ಗಂದು ಬಡವರಿಗೆ ಹಂಚಿರ್ತಕ್ಕಂಥ ಉದಾಹರಣೆ ಕಾಂಗ್ರೆಸ್ನವರಿಂದ ಮಾಡಿದ್ರು. ಆದರೆ ಮೊನ್ನೆ ಮೋದಿಯವರು ಎರಡೂವರೆ ವರ್ಷದ ಹಿಂದೆ ಒಂದು ಕಾನೂನು ತಂದ್ರು. ಏನಂದ್ರೆ, ನಾವು ಐವತ್ನಾಲ್ಕು ಎಕರೆದಕ್ಕಿಂತ ಹಸನ್ ಸಾಬ್ರದ್ರಲ್ಲ ಅವ್ರ ಕುಟುಂಬಕ್ಕ ಐವತ್ನಾಲ್ಕು ಎಕರೆ ಅಷ್ಟೇ ಇರ್ಬೇಕಂತ ನಮ್ದು ರಿಸರ್ವ್ ಇದನ್ ಮಾಡೀವಿ ನಾವು. ಆ ಒಂದು ಅಂಕಿ ಅಂಶ ಇಟ್ಟಿವಿ, ಪ್ರತಿಬಂಧ.
ಇವ್ರು ಏನ್ ಮಾಡಿದ್ರು ಅಂದ್ರ ಹಸನ್ ಸಾಬ್ರು ಇನ್ನೂರ ಐವತ್ತು ಎಕರೆ ಖರೀದಿ ಮಾಡ್ಬೇಕಂತ ಆರ್ಡರ್ ಮಾಡಿದ್ರೆ ಇದು ಒಳ್ಳೇದ, ಐವತ್ನಾಲ್ಕು ಎಕರೆ ಇರೋದು ಒಳ್ಳೇದ? ನಾಳೆ ಹಸನ್ ಸಾಬ್ರು ಎರಡ್ನೂರ ಐವತ್ತು ಎಕರೆ, ಅವ್ರಿಗೆ ನಾಲ್ಕು ಮಕ್ಕಳದ್ರ ನಾಲ್ಕು ಮಕ್ಕಳ ಹೆಸರಲ್ಲೇ ಇನ್ನೂರ ಐವತ್ತು ಇನ್ನೂರ ಐವತ್ತು ಎಕರೆ ಖರೀದಿ ಮಾಡ್ತಾರ. ಯಾಕಂದ್ರೆ ಬ್ಯಾಂಕಿನಾಗ ರೊಕ್ಕ ಇಟ್ಟರೆ ಟ್ಯಾಕ್ಸ್ ಹಾಕ್ತಾರ, ಹೊಲ ಖರೀದಿ ಮಾಡಿಬಿಟ್ರೆ ಏನಿಲ್ಲ, ಕೃಷಿಕರಿಗೆ ಟ್ಯಾಕ್ಸ್ ಇಲ್ಲ ಇಲ್ಲಿವರೆಗೆ ದೇಶದಾಗ. ಅದನ್ನು ಮೋದಿ ಮೋದಿ ಅವರು ಮಾಡಿದ್ರು ಮಾಡಿದ್ರ ಅದಕ್ಕೆ ಯೋಚನೆ ಮಾಡ್ರಿ, ಯಾರು ಒಳ್ಳೆಯವರು, ಯಾರು ಜನ ಹಿತಕ್ಕೆ ಮಾಡ್ತಕ್ಕಂಥವ್ರು ಅನ್ನೋದನ್ನ ಯೋಚನೆ ಮಾಡಿ ಈ ಚುನಾವಣೆಯಲ್ಲಿ ಮತ ಹಾಕ್ತಕ್ಕಂಥದ್ದು ಆಗ್ಬೇಕನ್ನೋದಕ್ಕನ ಇದೆಲ್ಲ ಪ್ರಚಾರ. ಇವತ್ತು ಸುಮ್ಮನೆ ನಾವು ಅದನ್ನ ಮಾಡಿವಿ ಇದನ್ನ ಮಾಡಿವಿ ಸುಳ್ಳು ಹೇಳೋದು. ಒಂದು ಸುಳ್ಳನ್ನ ನೂರು ಬಾರಿ ಹೇಳಿದ್ರೆ ಅದು ಸತ್ಯ ಆಗತ್ತಂತ ಹಂಗ ಸುಳ್ಳು ಹೇಳ್ತಾರ ಅವರು. ಮೊದಲು ಅಧಿಕಾರಕ್ಕೆ ಬರ್ಬೇಕಾದ್ರ ಬಹಳ ದೊಡ್ಡ ಸುಳ್ಳು ಹೇಳಿದ್ರು ಅವರು. ನೀವೆಲ್ಲ ಜೀರೋ ಅಕೌಂಟ್ ಮಾಡ್ರಿ, ನಿಮ್ಮ ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀವಿ ಅಂದ್ರು. ಹದಿನೈದು ರೂಪಾಯಿ ಹಾಕಿಲ್ಲ. ಅದ ಅಕೌಂಟ್ಗೆ ನಮ್ಮ ಸಿದ್ದರಾಮಯ್ಯನವರು ಎರಡು ಸಾವಿರ ರೂಪಾಯಿ ಹಾಕಿದ್ರು. ನಾವು ಹೇಳಿಂದ ಗೆದ್ದುಗಳೇನ ಹೇಳಿದ್ರಲ್ಲ ಶೇಖರ್ ಹಸನ್ ಸಾಬ್ರು, ಏ ನೀವು ಕೇಳ್ರಿ ನೀವು ಕೇಳ್ರಿ ಅಂತ. ಇವರೇ ಇವರೇ ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಮುಖ್ಯಮಂತ್ರಿ ಆಗಿಬಿಟ್ಟಿದ್ರು, ಒಂದ್ ತಿಂಗಳಾಗಿತ್ತು. ಏನು ಇವರು ಗ್ಯಾರಂಟಿ ಕೊಡ್ತೀವಿ ಅಂದ್ರು, ಇನ್ನೂ ಕೊಟ್ಟಿಲ್ಲ ಅಂತ. ನೋಡ್ರಿ, ಲಗ್ನ ಆಗಿಂದ ಒಂಬತ್ತು ತಿಂಗಳ ಹತ್ತು ತಿಂಗಳಾಗಿಂದ ಮಕ್ಕಳಾಗೋದು. ಎರಡ ತಿಂಗಳದಾಗ ಅಡಿತಾರನ ಯಾರ? ಆ ಇವರು ಎರಡು ತಿಂಗಳದಾಗ ಅಡಿಯನ್ನಾರ ಇವರು ಬಿಜೆಪಿ ಅವರು. ಇನ್ನ ನಾವು ಮುಖ್ಯಮಂತ್ರಿಯಾಗಿ ಒಂದ್ ತಿಂಗಳಾಗಿಲ್ಲ, ಅವು ಗ್ಯಾರಂಟಿ ಕೊಟ್ಟಿಲ್ಲ ಗ್ಯಾರಂಟಿ ಕೊಟ್ಟಿಲ್ಲ ಅಂದ್ರೆ ಬೇಕಲ್ಲ, ಎಲ್ಲ ವ್ಯವಸ್ಥೆ ಮಾಡ್ಕೋಬೇಕು, ಎಷ್ಟಾಗತ್ತ ಸರ್ವೆ ಮಾಡ್ಬೇಕು, ಯಾರಿಗೆ ಕೊಡ್ಬೇಕು. ಇಲ್ಲಿ ವೇದಿಕೆ ಮ್ಯಾಗ ಅದರಲ್ಲ ಇವ್ರು ಯಾರಿಗೂ ಕೊಟ್ಟಿಲ್ಲ. ನಾವು ನಿಮ್ಗೆ ಎರಡ್ ಸಾವಿರ ಬರ್ತಾ ಗೌಡ್ರು ಬಂದವ ನಿಮ್ಗೆ ತಗೊಂಡ್ರ ನೋಡಿ ಗೌಡ್ರು. ಹಸನ್ ಸಾಬ್ರಿಗಿಲ್ಲ, ನನಗಿಲ್ಲ, ಇವ್ರಿಗಿಲ್ಲ, ಉಮೇಶಿಗಿಲ್ಲ. ಲೆಕ್ಕ ಹಾಕಿ ಯಾರು ಬಡವರು ಅದಾರ ಅವ್ರಿಗೆ ಕೊಡ್ಬೇಕಂತ. ಅವ್ರಿಗೆ ಬಹುಶಃ ರಾಮನಗೌಡ್ರಿಗೆ ಭೂಮಿ ಇರ್ಲಿಕ್ಕಿಲ್ಲ, ಐತನ ಗೌಡ? ಮತ್ತೆ ಹಿಂಗ ಲೆಕ್ಕ ಹಾಕಿ ಕೊಡ್ತಕ್ಕಂಥದ್ದಾಗ್ಬೇಕು. ಇವತ್ತು ನಾವು ಶಕ್ತಿ ಯೋಜನೆ ಹೆಣ್ಮಕ್ಳಿಗೆ ಎಲ್ಲರಿಗೂ ಬಸ್ ಫ್ರೀ ಮಾಡಿವಿ. ಇದನ್ನ ಕೊಟ್ಟ ಮಾತಿನಂತೆ ನಡ್ಕೊಳಕ ಒಂದು ತಿಂಗಳದಾಗ ಏನು ಟಿವಿ ತುಂಬಾ ಅವ್ರದ. ಯಾಕಂದ್ರೆ ನರೇಂದ್ರ ಮೋದಿಜಿ ಅವರು ಅಧಿಕಾರಕ್ಕೆ ಬಂದ ತಕ್ಷಣ ಎಲ್ಲ ಮಾಧ್ಯಮದವ್ರನ್ನ ಖರೀದಿ ಮಾಡ್ಯಾರ. ಈ ಡಿಜಿಟಲ್ ಮಾಧ್ಯಮ ಏನಿದೆಯಲ್ಲ ಅವ್ರನ್ನೆಲ್ಲರನ್ನು ಖರೀದಿ ಮಾಡ್ಯಾರ. ನಾವು ಮಾತಾಡಿದ್ರೆ ಒಂದ ಸಲ ತೋರಿಸ್ತಾರ, ಅವರು ಮಾತಾಡಿದ್ರೆ, ನರೇಂದ್ರ ಮೋದಿ ಅವರು ಮಾತಾಡಿದ್ರೆ ಇಪ್ಪತ್ತೊಂದು ದಿನ ತೋರಿಸ್ತಾರ ಅದನ್ನು. ನೀವು ನೋಡ್ರಿ, ಹಿಂಗ ಟಿವಿ ಆನ್ ಮಾಡಿದಗಳಿಗೆ ನರೇಂದ್ರ ಮೋದಿ ಅವರ ಕಾಣ್ಬೇಕು, ಹಂಗ ಮಾಡ್ಯಾರ ಅವರು. ಈಗ ಈ ಈ ವೋಟಿಂಗ್ನಾಗ ಕೂಡ ಕೆಲವು ರಾಜ್ಯದಾಗ ಕೆಲವು ಬೂತ್ನ್ಯಾಗ ಎಲ್ಲರ ಬಟನ್ ಒತ್ರಿ ಅದು ಕಮಲಕ್ ಬೀಳಂಗ್ ಮಾಡ್ಯಾರ.
ಸುಳ್ಳಲ್ಲದು, ನಾ ಇಲ್ಲಿಂದ ಸುಳ್ಳು ಹೇಳಲ್ಲ ಅಂತ ಹೇಳಿದ್ವಿ. ಅದಕ್ಕ ಅದಕ್ಕ ನಾವು ಮೊನ್ನೆ ಕೋರ್ಟ್ಗೆ ಹೋಗಿದ್ವಿ, ಸುಪ್ರೀಂ ಕೋರ್ಟ್ನಾಗ. ಈ ಬಟನ್ ಒತ್ತಿದಗಳಿಗೆ ನಾವು ಕೈಗೆ ಒತ್ತೀವೋ ಏನನ್ನೋದು ಆ ಡಬ್ಬ್ಯಾಗ ಅಂಕಿ ತೋರಿಸುತ್ತ, ಕೆಳಗ ಪ್ರಿಂಟ್ ಆಗಿ ಒಂದು ಚೀಟಿ ಬೀಳುತ್ತ, ಇ ವಿ ಎಂ ಬಾಕ್ಸ್ ಅಂತೇಳಿ. ಅದಕ್ಕೇನಂತಾರೆ? E V pad. Very good. ನಮ್ಮ ಇಂಜಿನಿಯರ್ ಸಾಹೇಬ್ ಹೇಳಿದ್ ನೋಡಲ್ಲಿ, ವಿ ವಿ ಪ್ಯಾಟ್. ಅಲ್ಲಿ ಅವನ್ನ ಒಂದು ಕ್ಷೇತ್ರಕ್ಕೆ ಎರಡು ಮೂರ ಎಣಿಸ್ತಾರ. ನಾವು ಎಮ್ ಎಲ್ ಎ ನಿಂತೀವಿ, ಸೋತೀವಿ, ಗೆದ್ದೀವಿ, ಎಲ್ಲ ಆಗೈತೆ. ಎಣಿಸಿದ್ರೆ ಅವು ಕರೆಕ್ಟ್ ಇದ್ರ ಸರಿ, ಇಲ್ಲ ಅಂದ್ರ ಬಹಳಷ್ಟು ವ್ಯತ್ಯಾಸ ಆದ್ರೆ ಆ ಚುನಾವಣೆನ ರದ್ದು ಮಾಡ್ತಾರೆ. ಅದಕ್ಕೆ ನಾವು ಎಲ್ಲವೂ ಎಣಿಸ್ರಿ ಅಂದ್ರ ಏ ಎಣಸಕ್ ಆಗಲ್ಲ ಅಂತೇಳಿ ನಿನ್ನೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿ ನಿನ್ನ ಪೇಪರ್ನೇ ಬಂತ, ನೀವೆಲ್ಲ ನೋಡ್ರಿ ಇಲ್ಲ. ಹಿಂಗ ತಮ್ಮೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.